ಇನ್ನು ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಪ್ರಚಾರ ಬಹಳ ಜೋರಾಗಿ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಸರ್ಕಾರ ಪತನವಾಗ್ಬಿಡುತ್ತೆ ಅನ್ನುವಂಥ ಹೇಳಿಕೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ವಿಚಾರವಾಗಿ ಕೈ ನಾಯಕರು ತಿರುಗೇಟು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಬರ ಬಡಿದಾಟ ಕೂಡ ಜೋರಾಗಿ ನಡೀತಾ ಇದೆ. ಕರುನಾಡಲ್ಲಿ ಎರಡನೇ ಹಂತದ ಲೋಕ ಚುನಾವಣೆಗೆ ಇನ್ನೊಂದು ವಾರ ಮಾತ್ರ ಬಾಕಿ ಇದೆ. ಮತದಾನಕ್ಕೆ ದಿನ ಹತ್ತಿರವಾದಷ್ಟು ಉತ್ತರದ ಕಣದಲ್ಲಿ ಮಾತಿನ ಯುದ್ಧ ತಾರಕಕ್ಕೇರ್ತಾ ಇದೆ. ಬೆಳಗಾವಿಯ ಗೋಕಾಕ್ ಪ್ರಚಾರ ಸಭೆಯಲ್ಲಿ ಮಾತನಾಡಿರುವ Ramesh Jarkiholi ಲೋಕಸಭಾ ಚುನಾವಣೆ ನಂತರ ರಾಜ್ಯ ಸರ್ಕಾರ ಪತನವಾಗುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ. ಇದಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡಿ, ನಿಮಗ್ ಮಾತನಾಡೋಕೆ ನೈತಿಕತೆ ಇದೆಯಾ ಅಂತ ಕಿಡಿಕಾರಿದ್ದಾರೆ.
ಇದು ರಾಜ್ಯ ಸರ್ಕಾರ ಇದು ಪತನ ಆಗಿ ಹೊಸ ಹೊಸ ಯೋಜನೆ, ಹೊಸ ಪತನ 100% ಇದು ಪಾರ್ಲಿಮೆಂಟ್ ನಂತರ ಪತನ ಆಗ್ತದೆ. ಆಮೇಲೆ ನಮ್ಮ ಮತ್ತೆ ಮುಂದಿನ ಒಳ್ಳೆ ಒಳ್ಳೆ ಇನ್ನು ಕೆಲವೊಂದು ವಿಷಯ ವೇದಿಕೆಯಲ್ಲಿ ನಾವು ಹೇಳಕ್ ಬರೋದಿಲ್ಲ.
ನಾನು ಕೆಡುತ್ತೀನಿ, ನಾನು ಬೀಳಿಸ್ತೀನಿ ಅಂತ ಗೋಕಾಕ್ ಶಾಸಕರೇ ನೀವು ಹೇಳ್ತೀರಲ್ಲ, ಇವತ್ತು ನೀವು ಗೆದ್ದು ಬಂದಿದ್ದು ಯಾವ್ದಾದ್ರೂ ಇದ್ದಿದ್ರೆ ಅದು ನೀವು ಹಿಂದುಳಿದ ಮತಗಳಿಂದ ಗೆದ್ದು ಬಂದಿದ್ದೀರಾ. ನಮ್ಮ ಹೆಮ್ಮೆಯ ಸಿದ್ದರಾಮಯ್ಯನವರು ಅವರನ್ನ ತೆಗಿತೀರಿ, ಅವರ ಸರ್ಕಾರವನ್ನ ತೆಗಿತೀರಿ ಅಂತ ಹೇಳ್ತೀರಲ್ಲ, ನಿಮಗೆ ನೈತಿಕತೆ ಇದೆ ಅಂತ ಕೇಳಲಿಕ್ಕೆ ನಾನು ಬಯಸ್ತೇನೆ.
ಜೆಡಿಎಸ್ನವರೇ 15 ಮಂದಿ ಬರೋದಕ್ಕೆ ತಯಾರಿದ್ದಾರೆ ಎಂದ ಎಂಬಿ ಪಾಟೀಲ್. ಸರ್ಕಾರ ಪತನವಾಗುತ್ತೆ ಅಂತ Ramesh Jarkiholi ಕೊಟ್ಟಿರುವ ಹೇಳಿಕೆಗೆ ತಿರುಗೇಟು ಕೊಟ್ಟಿರುವ ಸಚಿವ ಎಂಬಿ ಪಾಟೀಲ್, ಸರ್ಕಾರ ಬೀಳಿಸಬೇಕು ಅಂದ್ರೆ 60 ಶಾಸಕರು ಬೇಕು, ಜೆಡಿಎಸ್ನ 15 ಜನರೇ ಬರೋದಕ್ಕೆ ರೆಡಿ ಇದ್ದಾರೆ ಅಂತ ಪಂಚ್ ಕೊಟ್ರು.
ಪುಟಾಣಿ ಶೇಂಗಾ ಅಲ್ಲ ಸರ್ಕಾರ ಅನ್ನೋದು. 60 MLAಗಳು ಬೇಕೀಗ ಒಂದು ಸರ್ಕಾರ ಕೊಡ್ಬೇಕಂದ್ರೆ. ಈಗ JDSನವರೇ 10-15 ಮಂದಿ ಆ ಪಕ್ಷ ಇದೆಲ್ಲ ರೇವಣ್ಣ ಯಾರು ಪ್ರಜ್ವಲ್ ಕೇಸ್ ಆದ್ಮ್ಯಾಗ ಅವ್ರು ಬರಾಕ್ತಾ ಇರ್ತಾರೆ. BJPಯಾಗ ಈಗ ನಿಮ್ಗೆ ಗೊತ್ತದ ಕೆಲವು ಮಂದಿ ಈಗಾಗಲೇ ನಮ್ಗೆ ಕೂಡ ಅದಾರ. Ramesh Jarkiholi ಅವ್ರಿಗೆ ಹೇಳ್ರಿ, ಒಂದು ಟ್ರೇಲರ್ ಒಂದು 5 ಮಂದಿ ತೊಗೊಂಬರ್ರಿ ನೀವು ಮೊದಲ, ಏನ್ರಿ ಅವಾಗ ಸರ್ಕಾರ ಬರ್ತದೆ ನೋಡೋಣ.
ಇದೆಲ್ಲದರ ಮಧ್ಯೆ ಮಗನ ಪರ ಅಬ್ಬರದ ಪ್ರಚಾರ ಮಾಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ನನ್ನ ಬಂಗಾರದಂತಹ ಮಗನನ್ನ ಗೆಲ್ಸಿ ಮತಭಿಕ್ಷೆ ಹಾಕಿ ಅಂತ ಸೆರಗೊಡ್ಡಿದ್ರು.
ನನ್ನ ಬಂಗಾರದಂತ ಮಗನನ್ನ ನಿಮ್ಮೆಲ್ಲರ ಸೇವೆಗೆ ನಾನು ದಾರೆ ಎಳಿತೀನಿ, ಉಡಿಯೊಡ್ಡಿ ಕೇಳ್ತೀನಿ, ಬಂಧುಗಳೇ ಉಡಿಯೊಡ್ಡಿ ಕೇಳ್ತೀನಿ, ಮತ ಭಿಕ್ಷೆಯನ್ನ ಹಾಕಿ.
ಮೋದಿ ಕರ್ನಾಟಕದ ಬಗ್ಗೆ ಸುಳ್ಳು ಹೇಳ್ತಿದ್ದಾರೆ ಎಂದ ಸಿದ್ದರಾಮಯ್ಯ. ಇನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಪರ ಅಬ್ಬರದ ಪ್ರಚಾರ ಮಾಡಿದ ಸಿದ್ದರಾಮಯ್ಯ ಮೋದಿ ವಿರುದ್ಧ ಗುಡುಗಿದ್ರು.
ಕರ್ನಾಟಕದ ಬಗ್ಗೆ ಅಧಿಕಾರಿಗಳಿಗೆ ಸಂಬಳ ಕೊಡಕ್ ದುಡ್ಡಿಲ್ಲ, ಅಧಿಕಾರಿಗಳಿಗೆ ಸಂಬಳ ಕೊಡಕ್ ದುಡ್ಡಿಲ್ಲ, ಅಷ್ಟು ಮಟ್ಟಿಗೆ ಖಜಾನೆ ಖಾಲಿಯಾಗ್ಬಿಟ್ಟಿದೆ. ಇದು ಹಸಿ ಸುಳ್ಳು. ಆ ಸರ್ವೆನಲ್ಲಿ ಇವರಿಗೆ ಬರೀ 210 ಸೀಟ್ ಮಾತ್ರ ಬಂದಿತ್ತು. 210 ಸೀಟು. ಆ 210 ಸೀಟ್ ಬಂದಿದೆ ಅಂತ ಗೊತ್ತಾದಾಗ, ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಾದಾಗ ತಕ್ಷಣ ಅದನ್ನ ಡಿಲೀಟ್ ಮಾಡಿಸ್ಬಿಟ್ರು.
ಈ ಮಧ್ಯೆ ಹುಬ್ಬಳ್ಳಿಯಲ್ಲಿ ಕೊಲೆಯಾದಂತ ನೇಹಾ ಹಿರೇಮಠ ನಿವಾಸಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ ಭೇಟಿ ನೀಡಿದ್ರು. ನೇಹಾ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು.
Bureau report, TV9.